ಎಲ್ಲಿ ಆಗ್ತದೆ ಹೇಳಿ? ಏನು ಮಾಡಿದರೂ ಸಹಿತ ಇಂದು ಚಂದ ಕಾಣಿಸ್ತದ, ಮರುದಿವಸ ಮತ್ತೆ ಕಡಿಮೆ ಅನಿಸ್ತದೆ, ಮರುದಿವಸ ಕಡಿಮೆ ಅನಿಸ್ತದೆ. ಯಾಕೆ? ಬಹಳ ನೋಡಿ ನೋಡಿ ಬರ್ತಾನೆ, ಅದರಂಗಿದಿರುವುದಿಲ್ಲ, ಏನು ಮಾಡೋಕ್ಕಾಗ್ತದೆ? ನೀವು ಬೇಕಾದ್ರೆ ಒಂದು ಚಂದ ಮನೆ ಕಟ್ಟಿ ನೋಡ್ರಿ, ಬೆಸ್ಟ್ ಮನೆ, ಎಲ್ಲರೂ ಬಂದು ಕೊಂಡಾಡ್ತಾರೆ, ಈ ಊರಾಗಿಂಥ ಮನೆಯೇ ಇಲ್ಲ ಅಂತ ಕೊಂಡಾಡ್ತಾರೆ. ಮುಂದೆ ಒಬ್ಬ ಬರ್ತಾನೆ, ಬಂದು ಇದೇ ಮನೆಗೆ ಮನೆಗೆ ಬರ್ತಾನೆ. ಅವ ಬಂದು ಉಪಚ ಇವನೆಲ್ಲ ಉಪಚಾರ ಮಾಡ್ತಾನೆ. ಇವ ಮನೆ ಮಾಲೀಕ ಎಲ್ಲ ಮನೆ ತೋರಿಸ್ತಾನೆ. ಅವ ಬಂದವೇನಂತಾನೆ, ಸ್ವಲ್ಪ ತಪ್ಪೆದಪ್ಪ ಮನೆ ಅಂತ. ಊರೆಲ್ಲ ಹೊಗಳಿತ್ತು, ಏನ ಮಸ್ತ್ ಆನಂದ ಪಟ್ಟಿದ್ದ, ಎಂಥ ಮನೆಯೇ ಇಲ್ಲ ಅಂತ ಕೊಂಡಾಡಿದ್ರು. ಯಾವ ದಿವಸ? ಉದ್ಘಾಟನಾ ದಿವಸ. ಮತ್ತು ಆ ದಿವಸ ಇಲ್ಲತ್ತ ಹೆಂಗೆ ಹೇಳ್ತಾರೆ, ಚಲೋ ಇಲ್ಲತ್ತ ಹೆಂಗೆ ಹೇಳ್ತಾರೆ? ಅವರೇ ಮರುದಿವಸ ಬಂದಿದ್ರು, ಸ್ವಲ್ಪ ಈ ಕಿಟಕಿ ಮ್ಯಾಲ ಹೋಗಬೇಕಾಗಿತ್ತು, ಈ ಬಾಗಿಲ ಸ್ವಲ್ಪ ಎಡಕ್ಕೆ ಹೋಗಬೇಕಾಗಿತ್ತು, ಮುಂದಿನ ಗಾಡಿ ಒಂದಿಷ್ಟು ಮುಂದೆ ಹೋಗಬೇಕಾಗಿತ್ತು. ಅವ ಮನೆಯವ ಅಂದ, ನೀನು ಹೊರಗೆ ಹೋಗಬೇಕಾಗಿತ್ತು. ಎಲ್ಲ.